ಶಿವಾಜಿನಗರ ಮನ್ಸೂರ್ ಎಂಬ ಡ್ರಗ್ಸ್ ಮತ್ತು ಗಾಂಜಾ ಪೆಡಲರ್ ಮೈಸೂರಿನಿಂದ ಬೆಂಗಳೂರಿಗೆ ಬಾಡಿಗೆಗೆ ಕರೆತಂದು, ಒಂದು ಕಡೆ ನಿಲ್ಲಿಸಿ ಕವರ್ನಲ್ಲಿ ಸುತ್ತಿ ಒಬ್ಬರಿಗೆ ಕಿಟಕಿಯಿಂದ ನೀಡಿದ್ದು ನೋಡಿ ಅನುಮಾನಗೊಂಡ ಕಾರು ಚಾಲಕ ನಮ್ಮ ಓನರ್ ಕಾಲ್ ಮಾಡುತ್ತಿದ್ದಾರೆಂದು ಕಾರು ಬಾಡಿಗೆ ನೀಡಲು ಕೇಳಿದಾಗ ಆ ಡ್ರಗ್ ಪೆಟಲ್ ವ್ಯಕ್ತಿ ಡ್ರೈವರ್ ಮೇಲೆ ಹಲ್ಲೆ ಮಾಡಿ, ಕಣ್ಣಿನ ಹುಬ್ಬು, ಕೈಕಾಲುಗಳ ಹಲವಾರು ಭಾಗಗಳಲ್ಲಿ ಕೊಯ್ದು ಹಲ್ಲೆ ಮಾಡಿದ್ದು, ಮೊಬೈಲ್ ಫೋನ್ ಹತ್ತು ಸಾವಿರ ಹಣ ಒಂದು ಚಿನ್ನದ ಚೈನ್ ಎಲ್ಲವನ್ನೂ ದೋಚಿ ಕಾರು ತೆಗೆದುಕೊಂಡು ಪರಾರಿಯಾಗಿದ್ದಾನೆ. ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಭೀಮಪುತ್ರಿ ನಾಗಮ್ಮನವರಿಗೆ ಕಳ್ಳತನ ಮತ್ತು ಹಲ್ಲೆ ಮಾಡಿರುವುದರ ವಿಚಾರವಾಗಿ ಕಾಲ್ ಬಂದಾಗ ಘಟನೆ ನಡೆದ ವ್ಯಾಪ್ತಿಯ ಪೊಲೀಸ್ ಠಾಣೆ ಹೆಣ್ಣೂರು ಠಾಣೆಗೆ ಕರೆ ಮಾಡಿದಾಗ, ಹೌದು, ನಮಗೆ ನೂರ ಹನ್ನೆರಡು ಕಾಲ್ ಮಾಡಿದ್ದರು, ನಾವೇ ಕರೆದೊಯ್ದು ಚಿಕಿತ್ಸೆ ಕೊಡಿಸಲು ಆಸ್ಪತ್ರೆಗೆ ದಾಖಲು ಮಾಡಿ ಎಂಎಲ್ಸಿ ಮಾಡಿಸಿ ಕೇಸು ದಾಖಲು ಮಾಡಿದ್ದೆವೆ ಎಂದು ತಿಳಿಸಿದರಂತೆ. ಮಹಿಳಾ ಸಬಲೀಕರಣ ತಂಡವು ಈ ಕೂಡಲೇ ಎಫ್ಐಆರ್ ಮಾಡಬೇಕು, ತುಂಬಾ ಅರ್ಜೆಂಟ್ ಇದೆ ಎಂದು ಹೇಳಿ ಎಫ್ಐಆರ್ ಮಾಡಿಸಿದೆವು. ಆಗ ಮನ್ಸೂರ್ನನ್ನು ಹಿಡಿಯಲು ಒಂದು ವಿಶೇಷ ತಂಡ ರಚನೆ ಮಾಡಿದ ಪೊಲೀಸ್ ಇಲಾಖೆ. ಅಲ್ಲಿಂದ ಶುರುವಾದ ಭೇಟೆ ಆರೋಪಿಯನ್ನು ಹಿಡಿಯಲು ಕೆಲಸ ಪ್ರಾರಂಭಿಸಿ, ಕಾರು ರಾತ್ರಿ ಎರಡು ಗಂಟೆ ನಲವತ್ತು ನಿಮಿಷದಲ್ಲಿ ಕಾರನ್ನು ಚಾಮರಾಜಪೇಟೆ ಮಕ್ಕಳ ಕೂಟದ ಬಳಿ ನಿಲ್ಲಿಸಿ ಹೋಗಿರುವ ಆರೋಪಿ ಮನ್ಸೂರ್ ಹೆಣ್ಣೂರು ಪೊಲೀಸರು ಕಾರು ಠಾಣೆಗೆ ತಂದಿದ್ದು, ಆರೋಪಿಯನ್ನು ಬಂಧಿಸಿ ಅವನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು, ಕಳ್ಳತನ ಮಾಡಿ ದೋಚಿರುವ ಎಲ್ಲಾ ವಸ್ತುಗಳನ್ನು ಜಪ್ತಿ ಮಾಡಿ, ಹಾಗೆಯೇ ಇತ್ತೀಚೆಗೆ ಹೆಚ್ಚುತ್ತಿರುವ ಈ ಡ್ರಗ್ಸ್ ಮತ್ತು ಗಾಂಜಾ ಮಾಫಿಯಾದ ಪೆಡ್ಲರ್ಗಳನ್ನು ರಾಜ್ಯ ಸರ್ಕಾರ ನಿರ್ನಾಮ ಮಾಡುವುದರಿಂದ ಚಾಲಕರನ್ನು ರಕ್ಷಿಸುವ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎಂದು ಎಸ್ಪಿ, ಡಿಸಿಪಿ, ಕಮಿಷನರ್ನವರಿಗೂ ಮನವಿ ನೀಡಿದ್ದೇವೆ ಎಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮಹಿಳಾ ಸಬಲೀಕರಣ ಸಂಘಟನೆ ರಾಜ್ಯ ಅಧ್ಯಕ್ಷರಾದ ಭೀಮಪುತ್ರಿ ನಾಗಮ್ಮ ತಿಳಿಸಿದರು. ಹಲ್ಲೆಗೊಳಗಾದ ಪ್ರದೀಪ್ ಕೆ ಮಂಡ್ಯ ಜಿಲ್ಲೆಯ ಆರ್ ಪೇಟೆ ತಾಲೂಕಿನ ವೆಂಕಟರಾಜಪುರದ ಗ್ರಾಮದವನಾಗಿದ್ದು, ಬಡತನದ ಕುಟುಂಬ ಇವರದ್ದು ಆಗಿದ್ದು ಎರಡು ಮಕ್ಕಳು ಇದ್ದಾರೆ. ಇದೇ ಸಂದರ್ಭದಲ್ಲಿ ಸಾಹಿತಿಗಳಾದ ಇಂದೂಧರ ಹೊನ್ನಾಪುರ, ವಕೀಲರಾದ ಕಿರಣ್ ಕುಮಾರ್ ಕೊತ್ತಗೆರೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡ ಮಹಿಳಾ ಸಬಲೀಕರಣ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಮಂಜುಳಾ, ಖಜಾಂಚಿ ಲಕ್ಷ್ಮಿ ಆರ್ ಮುಂತಾದವರು ಹಲ್ಲೆಗೊಳಗಾದ ಪ್ರದೀಪ್ನ ಸಹಾಯಕ್ಕೆ ಜೊತೆಗಿದ್ದರು.
ಇಲ್ಲ ರೈಟ್ ಹೋಗು ಅಂದ, ಈ ಸೈಡ್ಗೆ ಹಾಕು ಅಂದ, ಸೈಡ್ಗೆ ಹಾಕ್ದೆ. ಅವನು ಒಂದು ಐದು ನಿಮಿಷ ವೆಯ್ಟ್ ಮಾಡಿ, ನಮ್ಮ ಅಕ್ಕ ಇಲ್ಲೇ ಹೊರಗಡೆ ಇದ್ದಾರೆ, ಫೋನ್ ಮಾಡಿ ದುಡ್ಡು ಇಸ್ಕೊತೀನಿ ಅಂತ ಇಳಿದ್ಬಿಟ್ಟು ಹೋದ.
ಕಜ್ಜಾಯ.
ಇಳಿದ್ಬಿಟ್ಟು ಹೋದಕ್ಕೆ ಒಂದು ಸ್ವಲ್ಪ ಮರ್ಯಾದ ಮರ್ಯಾಗ್ಬಿಟ್ಟು ಒಂದು ಐದು ನಿಮಿಷ, ಒಂದು ಎರಡು ನಿಮಿಷ ಈ ಬಾಗಿಲಿಂದ ಇಷ್ಟೇ ದೂರ, ವಾಪಸ್ ಒಂದು ಎರಡೇ ನಿಮಿಷ ಬಂದ್ಬಿಟ್ಟು ವಾಪಸ್ಸು. ಅವನೊಂದು ದೊಡ್ಡ ಬ್ಯಾಗ್ ಇತ್ತು, ಬ್ಯಾಗು ಕಾರಲ್ಲೇ ಇತ್ತು. ಅವನು ಮಾತ್ರ ಇಳ್ದೋಗಿ ಹಿಂಗೆ ಬಂದ್ಬಿಟ್ಟ. ಅಷ್ಟೊತ್ತು ನಮ್ಮ ವೈಫ್ ಕಾಲ್ ಮಾಡಿದ್ರು, ಮಾತಾಡ್ತಿದ್ದೆ. ತಿರ್ಗಾ ನೆಕ್ಸ್ಟು.
ಕಾಣಿಸ್ತಾನೆ ಇಲ್ವಲ್ಲ ಮಕ್ಕ.
ಹಾಂ ಅದೇ ಅದೇ.
ಹಾಂ, Eight three five three.
ಹ್ಞೂ.
ಏ ಏಟ್ ತ್ರೀ ಫೈವ್ ತ್ರೀ ಅಲ್ಲೇ ಐತಲ್ಲಪ್ಪ.
ಹಾಂ, ಲೈಟೆಲ್ಲ ಆಫ್ ಮಾಡ್ದ.
ಮಗ ಹೊಡೆದು ಹಂಗೆ ಇದು ಮಾಡ್ಯಾನ ಮುಂದಾಕನ ಗಾಡಿ ಅದೇ.
ಅವ ಬರ್ತಾನೆ ಬಿಡು, ಕಾಣಿಸ್ತಾನೆ ಈಗ.
ಎಲ್ಲಿ ಬರ್ತಾ ಇಲ್ವಲ್ಲ?
ನೀನ್ ತಗೊಂಡಲ್ಲ ಕಣ, ಪೊಲೀಸ್ ತಗೋತಾರೆ ಕೊಡ ಬಂದು ಇವೆಲ್ಲ ಮಾಡ್ಕೊಡೋದು.
ಅದು ನೋಡ್ದ ನಮ್ಮ
ಆ ಬೂಟ್ ಇದೆ ತಗೋಯ್ತಾರೆ ಕಣ.
ಅವ್ನ ಕೆಮ್ಮು ಅದೃಷ್ಟ ಆಗೈತೆ ಸೇರ ಮುಂದೆ.
ಯಾರೈತಾ? ಕಸ್ಟಮರ್ ಏನ?
ನರಸಿಂಹ ಜೇಬು ಚೆನ್ನಾಗೈತೆ ನರಸಿಂಹ.
ಅವನೇ ಅವನೇ ಅವನೇ.
ಕಸ್ಟಮರ್.
ಹಾಂ, ಕಸ್ಟಮರ್.
ಹೌದು, ನರಸಿಂಹ ಚೆನ್ನಾಗೈತೆ ಧೈರ್ಯ. ಸದ್ಯ ಹಾಕಿಲ್ಲ, ಕುರ್ಪ ಹಾಕಿಲ್ಲ,
ಬ್ಯಾಗ್ ಎತ್ಕೊತ ನೋಡಿ ಈಗ ಬ್ಯಾಗ್.
ಕುರ್ಪ ಹಾಕಿಲ್ಲ ನರಸಿಂಹ.
ಮಖ ಕಾಣಿಸ್ತಾ ಇಲ್ವಲ್ಲ?
ಕಾಣಿಸ್ತದೆ, ಕ್ಲಿಯರ್ ಮಾಡಿ ತಗೋತಾರೆ ಅಲ್ಲಿ.
ಏನ್ ಬ್ಯಾಗ್ ಐತ ನೋಡ, ಲೋ ಬ್ಯಾಗ್ ಐತ ಕಣ.
ಸುಮ್ಮನಿರ್ಲ, ಏನ್ ಗಾಡಿ ಇದ್ಯಾಕೆ ಗಾಡಿ
ಸುಮ್ಮನೆ ಎತ್ಕೊಂಡು ಏನು ಪ್ರಯೋಜನ? ಅಲ್ಲೆಲ್ಲ ಆಯ್ತು, ಅವ್ನು ಹೋಗಿ ಆಯ್ತು. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಎಲ್ಲ ಆಗಿದೆ ಎಮ್ ಎಲ್ ಸಿ.
ಇನ್ನು ಯಾವುದೇ ಕೆಲಸ ಇಲ್ಲ ನಿಮ್ಮ ಕೆಲಕ್ಕೆ.
ಅವ್ರು ಮಾಡ್ಕೋತಾರೆ ಹೇಳ್ತಾರೆ.
ನೋಡು, ಅವ್ನ ಎದುರು.
ಹ್ಞೂ
ನಾ ಫೋನ್ ನಮ್ಮ ಮಿಸ್ಸಸ್ ಜೊತೆ ಮಾತಾಡ್ಬಿಟ್ಟು ಫೋನ್ ಕಟ್ ಮಾಡಿರಲಿಲ್ಲ, ಲೈನಲ್ಲಿ ಇದ್ದು ನಮ್ಮ ಮಿಸ್ಸಸ್ಸು.
ಹ್ಞೂ
ಕಾರ್ ಹೊಡಿಕೆ ಕೆಳಗೆ ಮಾಡಿದೆ. ಅವ್ನು ಮಾತಾಡ್ಕೊಂಡು ಮಾತಾಡ್ಕೊಂಡು ಹತ್ರಕ್ಕೆ ಬಂದ.
ಹ್ಞೂ
ಒಂದು ಕೈಯಲ್ಲಿ ಸಿಗರೇಟ್ ಹೊಡ್ಕೊಂಡು, ಒಂದು ಕೈಯಲ್ಲಿ ಹಿಂಗೆ ಬ್ಲೇಡ್ ಎತ್ಕೊಂಡು ದೊಡ್ಡದು ರೇಸರ್ ರಪ್ಪ ಅಂತ ಹೊಡೆದ್ಬಿಟ್ಟ ಫಸ್ಟು ಕಣ್ಣಿಗೆ.
ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಮುಟ್ನೋಟ್ಗೆ ಫುಲ್ ಬ್ಲಡ್ಡು ಹರಿತಿತ್ತು.
ಹ್ಞೂ
ಸರ್ ಇದೇನು ಸರ್ ಹಿಂಗೆ ಹೊಡೆದ್ಬಿಟ್ರಿ ಸರ್, ಸರ್ ದಯವಿಟ್ಟು ಬಿಟ್ಬಿಡಿ ಸರ್, ಆಯಿತು ನಿಮ್ಮ ದುಡ್ಡು ಬ್ಲೇಡ್ ಅಲ್ಲ, ರೇಸರ್ ರೇಸರ್ ಉದ್ದ ಉದ್ದ ಇತ್ತು ರೇಸರ್ ಹೊಡೆದ.
ಚಾಕೋ ಬ್ಲೇಡೋ? ರೇಸರು. ಓಕೆ. ಹ್ಞೂ
ಸರ್ ದಯವಿಟ್ಟು ಬಿಟ್ಬಿಡಿ ಸರ್, ನಿಮ್ಮ ದುಡ್ಡು ಬೇಡ ಏನೂ ಬೇಡ ಸರ್, ಹೊಟ್ಟೋಗ್ತೀನಿ ಅಂದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಡೋರ್ ಇಟ್ಕೊಬಿಟ್ಟ, ಗಾಡಿ ಸ್ಟಾರ್ಟ್ ಆಗಿಲ್ಲ, ಆಫ್ ಆಗಿತ್ತು, ಡೋರ್ ಹಿಡ್ಕೊಬಿಟ್ಟ.
ಯಾರು ನೀವು?
ಹ್ಞೂ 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 ಹ್ಞೂ
ಡೋರ್ ಹಿಡ್ಕೊಂಡು
ಅಲ್ಲ, ಒಂದು ನಿಮಿಷ ಇರಿ.
ಡೋರ್ ನಾನು ಹೇಳ್ದೆ ಒಳಗಡೆಯಿಂದ
ಸಂಘಟನೆ ಸಂಘಟನೆ.
ಹಾಂ, ಅರ್ಥ ಆಗಿಲ್ಲ ನನಗೆ.
ಡೋರ್ ಹಿಡ್ಕ ಡೋರ್
ಹ್ಞೂ ಹ್ಞೂ
ಇಲ್ಲ, ವಿಡಿಯೋ ತೆಗಿಯಕ್ಕೆ ಮುಂಚೆ ಹ್ಞೂ ಓಡಿರೋಲ್ಲ ಸ್ಟಾಫ್ ನಾವು.
ಹಿಡ್ಕೊಂಡು ನಾನು ಒಳಗಡೆ ಎಳ್ಕಂಡೆ. ಒಳಗಡೆ ಎಳ್ಕೊಂಡು ಅವ್ನು ಡೋರ್ ಬಿಡಲಿಲ್ಲ,
ಯಾಕೆ ವಿಡಿಯೋ ತೆಗಿತಾ ಇದ್ದೀರಾ?
ಡೋರ್ ಡೋರ್ ಬಿಡಲಿಲ್ಲ ಅವನು.
ಕೇಳಬೇಕು. ಹಾಂ,
ತಿರ್ಗಾ ನಾನು ಕತ್ತುಪಟ್ಟಿ ಹಿಡ್ಕೊ ಹೊರಗಡೆ ಎಳ್ಕೊಬಿಟ್ಟ.
ಹ್ಞೂ
ಕತ್ತುಪಟ್ಟಿ ಹಿಡ್ಕೊ ಹೊರಗಡೆ ಎಳ್ಕೊಂಡಿದ್ದಕ್ಕೆ
ಹ್ಞೂ
ನಾನು ಹೊರಗಡೆ ಬಂದ್ಬಿಟ್ನಲ್ಲ, ಒಂದು ಕೈ ಸಿಗರೇಟ್ ಇಟ್ಕೊಂಡು ಬಾಯಿಗೆ ಕಚ್ಕೊಂಡಿದ್ದ, ನಾನು ಒಂದು ಕೈ ಕತ್ತುಪಟ್ಟಿ ಹಿಡ್ಕೊ ಒಂದು ಕೈಲಿ ರೇಜರ್ ಇಟ್ಕೊಂಡಿದ್ದ.
ಹ್ಞೂ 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 ಹ್ಞೂ
ಎಳ್ಕೊಂಡು ಹೋದ ಅಷ್ಟು ದೂರ, ಅದೇ ಮರದ ಹತ್ರ ಚುಚ್ಚಕ್ಕೆ ಅನ್ಕೋ ಎಳ್ಕೊ ಹೋದ ನನ್ನ ಚುಚ್ಚಕ್ಕೆ ಹೊಟ್ಟೆಗೆ ಅನ್ಕೋ. ನಾನು ದೂಕ್ಬಿಟ್ಟೆ ಅವನ, ದೂಕ್ಬಿಟ್ಟೆ ಆ ಕಡೆಗೆ ಒಂದು ಸ್ವಲ್ಪ ಹಿಂಗೆ ಹೊಂಟದ ಆ ಕಡೆಗೆ.
ಹ್ಞೂ ಹ್ಞೂ
ತಿರ್ಗಿ ನಾವು ಓಡಿ ಬಂದ್ಬಿಟ್ಟೆ ಈ ಕಡೆಗೆ ಪಾಸ್ ಆಯ್ತು
ಬನ್ನಿ ನೀವು
ಹ್ಞೂ
ತಿರ್ಗಾ ಬಂದೇಟ್ಗೆ ತಿರ್ಗಾ ಕೈ ಕೊಟ್ಟಿದ್ದಕ್ಕೆ ಹಿಂಗೆ ಎರಡು ಏಟು
ನೀವು ಸ್ವಲ್ಪ ಬನ್ನಿ, ಆಮೇಲೆ ಆಮೇಲೆ ತಗೊಳ್ಳಿ.
ಹ್ಞೂ
ಹೊಡೆದ್ಬಿಟ್ಟ ತಿರ್ಕೊಂಡು.
ಅಣ್ಣ, ಸ್ಟಾಪ್ ಮಾಡಿ ಅದನ್ನ.
ನಿನ್ನೆ ಎಷ್ಟೊತ್ತಲ್ಲಪ್ಪ ಇಲ್ಲಿ ಆಗಿರೋದು?
ಅಲ್ಲಿ ಒಂದು ಏಳು ಕಾಲು ಏಳುವರೆಗೆ ಬಿಟ್ಟೆ ಮೈಸೂರು.
ಓಕೆ.
ಅಲ್ಲಿಂದ ಬಾಡಿಗೆ ಮಾತಾಡ್ಕೊಂಡು ಅವರು ಅಲ್ಲೇ ಸಬ್ಬರ್ ಬಸ್ ಸ್ಟಾಪ್ ಹತ್ರ ಹೋಗಿದ್ರು.
ಹ್ಞೂ
ಅಲ್ಲಿ ಹಿಂಗೆ ಬೆಂಗಳೂರು ಬರ್ತೀರಾ ಅಂತ ಕೇಳಿದ್ರು. ಅಣ್ಣ ಸೀಟ್ ಆದರೆ ಬರಲ್ಲ, ಬಾಡಿಗೆ ಆದ್ರೆ ಬರ್ತೀರಣ್ಣ ಅಂದರು.
ಹ್ಞೂ
ಎಷ್ಟು ಅಂದರು.
ಹ್ಞೂ
ಮೂರುವರೆ ಸಾವಿರ ಆಗುತ್ತೆ ಅಂದೆ.
ಓಕೆ.
ಶ್ರೀರಾಮ್ಪುರಕ್ಕೆ ಅಂತ ಹೇಳಿದ್ರು,
ಹ್ಞೂ
ಶಿವಾಜಿನಗರಕ್ಕೆ ಅಂತ ಹೇಳಿದ್ರು.
ಹ್ಞೂ
ನೆಕ್ಸ್ಟು ಆಯಿತು ಮೂರು ಸಾವಿರ ಕೊಡ್ತೀನಿ ಬಾಪ, ಆಯಿತು ಅದೇನು ಸೇರ್ಸಿ ಕೊಡ್ತೀನಿ ಬಾ ಅಂತ ಕರ್ಕೊಂಡು ಬಂದರು.
ಹ್ಞೂ
ಅಲ್ಲಿ ಏಳುವರೆ ಬಿಟ್ಟೆ,
ಹ್ಞೂ
ಏಳುವರೆ ಬಿಟ್ಟೆ.
ಹ್ಞೂ
ನೈಟಿಂದ ಹತ್ತು ಗಂಟೆಗೆ ಬಂದೆ ಶಿವಾಜಿನಗರಕ್ಕೆ.
ಹತ್ತು ಗಂಟೆಗೆ.
ಹಾಂ, ಶಿವಾಜಿನಗರ ಬಂದೆ.
ಓಕೆ.
ಅಲ್ಲಿಂದ ಇಲ್ಲಿ ಮುಂದೆ ಅದು ನಾಗವಾರ ರೋಡು, ನಾಗವಾರ ರೋಡ್ಗೆ ನಡಿಯಪ್ಪ ಅಂದ.
ಓಕೆ.
ಸರ್, ನೀವು ಬುಕ್ ಮಾಡಿರೋದು ಇಲ್ಲಿಗೆ ಹೇಳಿರೋದು ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಅಂತ.
ಹ್ಞೂ.
ಇಲ್ಲಿಂದ ಮುಂದೆ ಕರ್ಕೊ ಹೋಗ್ತಿದ್ದಾರೆ, ಎಕ್ಸ್ಟ್ರಾ ಕೊಡ್ತೀನಿ ಒಂದು ಸ್ವಲ್ಪ ಅಲ್ಲಿ ಬಿಟ್ಕೊಡಪ್ಪ ಕತ್ಲೆ ಟೈಮು ಅಂದ.
ಹ್ಞೂ.
ಅಲ್ಲಿಗೆ ಹೋದ ಹತ್ತುವರೆ ಆಯ್ತು ಇಲ್ಲಿ ನಾಗವಾರ ಹತ್ರ ಬರೋದಕ್ಕೆ.
ಓಕೆ.
ಅಲ್ಲಿ ಅಲ್ಲೊಂದು ಹತ್ತು ನಿಮಿಷ ವೆಯ್ಟ್ ಮಾಡಿಸ್ತಾ ಅಲ್ಲಿ ಯಾರಿಗೋ ಅದೇನೋ ಗಾಂಜಾ ಏನೋ ಕೊಟ್ಟ ಕವರಲ್ಲಿ.
ಹ್ಞೂ.
ಅವಾಗ ನಂಗೆ ಫುಲ್ ಡೌಟ್ ಬಂದ್ಬಿಡ್ತು, ಗಾಂಜಾ ತಂದ ನಾನು ಅಂತ.
ಓ, ಯಾರಿಗೋ ಕೊಟ್ಟ.
ಯಾರೋ ಗಾಡೀಲಿ ಬಂದ್ಬಿಟ್ಟು ಈಸ್ಕೊ ಹೋದ.
ಹ್ಞೂ.
ಹಿಂದಿಲಿ ಮಾತಾಡ್ದ, ಹಿಂದಿಲಿ ಮಾತಾಡ್ಬಿಟ್ಟು ಕರ್ಸ್ಬಿಟ್ಟು ಕೊಟ್ಟ, ಅಲ್ಲೇ ಕಿಟಕಿಲೇ ಕೊಟ್ಬಿಟ್ಟ, ಕಾರಲ್ಲೇ ಕೂತ್ಕೊಂಡು.
ಓಕೆ. ಹ್ಞೂ.
ತೀರಾ ಫುಲ್ ಡೌಟ್ ಬಂದ್ಬಿಡ್ತು ನನಗೆ. ನನಗೆ ಇವ್ನು ಇಳಿಸ್ಬಿಟ್ಟು ಹೊಂಟ್ರೆ ಸಾಕು ಅನ್ಸ್ಬಿಡ್ತು.
ಹ್ಞೂ. ನಿಂಗೆ ಡೌಟ್ ಬಂದಾಗ?
ಡೌಟ್ ಬಂದಾಗ ಅವ್ನು ಕೆಳಕ್ಕೆ ಇಳಿಲಿಲ್ಲ ಆ ಕಾರಿಂದ.
ಓಕೆ.
ತಿರ್ಗಿ ಯೂ ಟರ್ನ್ ಮಾಡ್ಕಪ್ಪ ಅಂದ. ಯೂ ಟರ್ನ್ ಮಾಡ್ಕೊಂಡೆ.
ಹಾಂ.
ಯೂ ಟರ್ನ್ ಮಾಡ್ಕೊಂಡಕ್ಕೆ, ಸರ್ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಹೇಳಿದ್ರೆ ಇಲ್ಲಿ ಲಾಸ್ಟ್ ಸರ್ ನಾನು ಹೋಗಲ್ಲ, ಅದೇನೇ ನಾನು ದುಡ್ಡು ಕೊಟ್ಬಿಡಿ, ನಾನು ಹೊಂಟೈತೀನಿ ಸರ್, ನಮ್ಮ ಓನರ್ ಫೋನ್ ಮಾಡ್ತಾರೆ, ಕಾರ್ ಓನರು, ನಾನು ಮೈಸೂರು ಹೊಂಟೈತೀನಿ, ರಿಟರ್ನ್ ಡ್ಯೂಟಿ ಐತೆ ನನಗೆ ಅಂದೆ.
ಹ್ಞೂ. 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 ಹ್ಞೂ.
ಆಮೇಲೆ ಅವನು ಅವ್ನು ಯೋಚನೆ ಮಾಡ್ಬಿಟ್ಟು, ನನ್ನ ಹತ್ರ ದುಡ್ಡಿಲ್ಲ, ಶಿವಾಜಿನಗರ ನಡೀತಿರಲ್ಲ, ನನ್ನ ಫ್ರೆಂಡ್ಸ್ಗಳವ್ರು ಈಸ್ಕೊಡ್ತೀನಿ, ನನ್ನ ಹತ್ರ ಅಮೌಂಟ್ ಇಲ್ಲ ಇವಾಗ, ನನ್ನ ಹತ್ರ ಕ್ಯಾಶು ಅಂದ.
ಹ್ಞೂ. ಹ್ಞೂ.
ಸರ್ ಹೆಂಗಾಗುತ್ತೆ ಸರ್, ಅಲ್ಲಿಂದ ಇಲ್ಲಿ ಕರ್ಕೊಂಬರ್ತೀರಿ, ಇಲ್ಲಿಂದ ಅಲ್ಲಿಗೆ ನಡಿ ಶಿವಾಜಿನಗರಕ್ಕೆ ಅಂತೀರಲ್ಲ ಅಂದೆ.
ಹ್ಞೂ.
ಹಾಂ ಸರಿ ಆಯಿತು, ಅಲ್ಲಿಗೆ ದೂರ ಅಂದರೆ ನೀನು ಇಲ್ಲ ಸ್ವಲ್ಪ ಮುಂದೆ ನಡಿ, ನಾಗವಾರ ರೋಡಿಗೆ ನಡಿ, ಮೇನ್ ರೋಡ್ಗೆ, ಅಲ್ಲಿ ನಮ್ಮ ಅಕ್ಕವ್ರ ಮನೆ ಐತೆ, ಈಸ್ಕೊಡ್ತೀನಿ ದುಡ್ಡು, ನೀನು ಹೋಗುವೆ ಅಂದ.
ಹ್ಞೂ. ಹ್ಞೂ.
ಹಾಂ ಆಯಿತು ಅಣ್ಣ ಅಂದ್ಬಿಟ್ಟು ಹೋದೆ.
ಹ್ಞೂ.
ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಮುಂದೆ ಹೊರಟಿಗೆ ಲೆಫ್ಟಿಗೆ ತಗೋ ಅಂದ.
ಹ್ಞೂ.
ಲೆಫ್ಟಿಗೆ ತಗೊಂಡೆ, ಈ ರೋಡಲ್ಲ ಈ ರೋಡಲ್ಲ ಪಕ್ಕದ ರೋಡು ಅಂದ.
ಈ ಥರ ಆಗಿದೆ ಅಂತೇಳಿ ಫೋಟೋಗಳೆಲ್ಲ ಹಾಕಿದ್ರು. ಹಾಕಿದ ತಕ್ಷಣ ನಾನು ಇಮಿಡಿಯೇಟ್ಲಿ ಎಣ್ಣೂರು ಭಾಗದಲ್ಲಿ ಆಗಿರೋದ್ರಿಂದ ನಮ್ಮವರು ಅಲ್ಲೊಬ್ಬರು ನಮ್ಮ ಲೀಡ್ರ್ ಒಬ್ರು ಅವರೇ ಇದ್ದಿದ್ರು ಅನ್ನಪುರ್ ಸಾರು ಅಂತ, ಅವ್ರಿಗೆ ಸರ್ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಈ ಥರ ಆಗಿದೆ ಸರ್, ಅವ್ರಿಗೆ ಹಿಂಗೆಲ್ಲ ಆಗಿದೆ ಅಂತೇಳಿ ಫೋಟೋ ಎಲ್ಲ ಹಾಕಿದ ತಕ್ಷಣ ಅವರು ಎಸ್ ಪಿ ಸಾಹೇಬ್ರಿಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಇನ್ಸ್ಪೆಕ್ಟರ್ಗೆ, ಲೋಕಲ್ ಇನ್ಸ್ಪೆಕ್ಟರ್ಗೆ ಎಲ್ರಿಗೂ ಮಾತಾಡಿ ಹಿಂಗಾಗಿದೆ, ಅದನ್ನು ಕೂಡಲೇ ಇದು ಮಾಡಬೇಕು ಅಂದಾಗ ಇನ್ಸ್ಪೆಕ್ಟರ್ ಸರ್ಕಲ್ ಇನ್ಸ್ಪೆಕ್ಟ್ರು ಕೂಡಲೇ ಸ್ಪಂದಿಸಿ ಒಂದು ತಂಡನ ರಚನೆ ಮಾಡಿದ್ದಾರೆ. ಬೆಳಗ್ಗೆ ನಿನ್ನೆನೆ ಹೇಳಿದ ತಕ್ಷಣನೇ ನಿನ್ನೆ ಎಫ್ I R ಆಗಿದೆ. ಎಫ್ I R ಆಗಿದ ತಕ್ಷಣ ಒಂದು ತಂಡ ರಚನೆ ಆಗಿದೆ, ಸ್ಪೆಷಲ್ ತಂಡ. ಸ್ಪೆಷಲ್ ತಂಡ ರಚನೆ ಆದಮೇಲೆ ಅವರು ಎಲ್ಲ ಎಲ್ಲ ಕಡೆ ಹೋದ್ಮೇಲೆ ಈಗ ಕಾರು ಒಂದು ಇವ್ರದ್ದು ಇದಿತ್ತಲ್ಲ ಯಾವುದೋ ಇದ್ರದ್ದು G P S trace ಮಾಡಿ ಅದ್ರ ಲೊಕೇಶನ್ ಸಿಕ್ಕಿದ್ಮೇಲೆ ಇವಾಗ ಕಾರ್ ಸಿಕ್ಕಿದೆ.
G P.
ಅದ್ರಿಗೆ ಏನಪ್ಪಾ ಅಂದ್ರೆ ಇದು ಎಲ್ಲ ಒಂದು ತುಂಬಾ ನೋವು ಪಡುವಂಥದ್ದು. ಇದು ಎಲ್ಲ ಚಾಲಕರಿಗೆ ಇದು ನಾನೊಂದು ಮಾಹಿತಿ ಕೊಡೋದೇನಪ್ಪ ಅಂದ್ರೆ, ಇದು ಅವತ್ ಇವ ಏನಾದ್ರೂ ರಾತ್ರಿ ಒಂದ್ ಸ್ವಲ್ಪ ಯಾಮಾರಿದ್ರು ಪ್ರಾಣಕ್ಕೆ ಎಫೆಕ್ಟ್ ಆಗ್ತಿತ್ತು. ಇವತ್ತು ಎಲ್ಲ ಡ್ರೈವರ್ಗಳನ್ನು ನಾನು ಕೇಳ್ಕೊಳ್ಳೋದಿಷ್ಟೇ, ಅವ್ರಿಗೆ ಯಾವುದೇ ಒಂದು ಈ ಥರ ಸಮಸ್ಯೆ ಬಂದಾಗ ಈಗ ಸಪ್ರೇಟಾಗಿ ಬಾಡಿಗೆ ಮಾಡ್ಕೊಂಡು ಬರ್ತಾರೆ ಅಂದಾಗ ಅವರು ಒಂದು ಜವಾಬ್ದಾರಿಯಿಂದ ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ಈಗ ಒಂದು ಹಿಂಗೆ ಅನುಮಾನ ಬಂದ ತಕ್ಷಣ ಒಂದೊಂದು ಜೀರಿಗೆ ಕಾಲ್ ಮಾಡಬೇಕು. ಅದಾದ್ಮೇಲೆ ಆ, ಅದು ಆಗ್ಲಿಲ್ವಾ, ಪ್ರಾಣ ಉಳ್ಕೊಂಡ್ರೆ ಸಾಕಪ್ಪ ಅನ್ನೋ ಒಂದು ಈ ಸ್ಥಿತಿ ಬಂದಾಗ ಅಲ್ಲಿ ಬರ್ಬೇಕಾದ್ರೆ ಈ ಗಾಡಿ ನಂಬರ್ನ ವೆಹಿಕಲ್ ನಂಬರ್ ತಗೋ, ಅವ್ರ ಕಾಂಟ್ಯಾಕ್ಟ್ ನಂಬರ್ ತಗೋಬೇಕಾಗಿತ್ತು. ಆ ನಂಬರು ಇಲ್ಲ, ನಂಬರ್ ಏನು ತಗೊಂಡಿರ್ಲಿಲ್ಲ. ಅದರಿಂದ ಇಷ್ಟೆಲ್ಲ ತೊಂದರೆ ಆಗಿದೆ. ಇಡೀ ಕರ್ನಾಟಕಕ್ಕೆ ನಾನು ಏನು ಹೇಳ್ತೀನಪ್ಪ ಅಂತಂದ್ರೆ, ಯಾವುದೇ ಒಬ್ಬ ಚಾಲಕ ಏನೇ ಒಬ್ಬರನ್ನ ಒಬ್ಬರನ್ನ ನಾವು ಕರ್ಕೊಂಡ್ ಬರ್ತಾ ಇದ್ದೀವಿ ಅಂದಾಗ ಅಲ್ಲಿ ಅವ್ರದ್ದು ಕಂಪ್ಲೀಟ್ ದಾಖಲೆ ತಗೊಂಡು ಅವ್ರದ್ದು ನಂಬರ್ ತಗೊಂಡು ನಮ್ಮ ಲೈವ್ ಲೊಕೇಶನ್ನ ಫ್ಯಾಮಿಲಿ ಅವ್ರಿಗೆ ಯಾರಿಗಾದ್ರೂ ಒಬ್ರಿಗೋ ಇಬ್ರಿಗೋ ಫ್ಯಾಮಿಲಿ ಅವ್ರಿಗೆ ನಂಬರ್ ಕೊಡಬೇಕು. ಮತ್ತೆ ನಂಬರ್ ಕೊಟ್ಟು ಹಿಂಗೆ ಏನಾದರೂ ಆಗುತ್ತೆ ಅಂತ ಒಂದು ಸ್ವಲ್ಪ ಅನುಮಾನ ಬಂದ ತಕ್ಷಣ ಹಂಡ್ರೆಡ್ಗೆ ಲೋಕಲ್ ಪೊಲೀಸ್ ಅವ್ರಿಗೆ ಇಮಿಡಿಯೇಟ್ಲಿ ಆಗುತ್ತೆ. ನಿರ್ಜನ ಪ್ರದೇಶಕ್ಕೆ ಹೋಗುವಾಗ ಒಂದು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ಒಂದು ದೊಡ್ಡ
ಸರ್, ಮೇಡಮ್, ಈಗ ಈ ಕಮ್ ಎಫ್ ಐ ಆರ್ ಆಗಿದೆಯಲ್ಲ, ಯಾವ ಅಂಡರ್ ಮೇಲೆ ಆಗಿದೆ?
ಯಾವ
ಹಾಫ್ ಮರ್ಡರ್ ಮೇಲೆ ಆಗಿದೆ ಅಥವಾ?
ನಿನ್ನೆ ಎಷ್ಟೊತ್ತಲ್ಲಪ್ಪ ಹಿಂಗೆ ಆಗಿರೋದು?
ಅಲ್ಲಿ ಒಂದು ಏಳು ಕಾಲು ಏಳುವರೆಗೆ ಬಿಟ್ಟೆ ಮೈಸೂರು.
ಓಕೆ.
ಅಲ್ಲಿಂದ ಬಾಡಿಗೆ ಮಾತಾಡ್ಕೊಂಡು ಅವರು ಅಲ್ಲೇ ಸಫರ್ ಬಸ್ ಸ್ಟಾಪ್ ಹತ್ರ ಹೋದ್ರು.
ಹ್ಞೂ
ಅಲ್ಲಿ ಹಿಂಗೆ ಬೆಂಗಳೂರು ಬರ್ತೀರಾ ಅಂತ ಕೇಳಿದ್ರು.
ಹ್ಞೂ
ಅಣ್ಣ, ಸೀಟ್ ಆದರೆ ಬರಲ್ಲ, ಬಾಡಿಗೆ ಆದ್ರೆ ಬರ್ತೀರಣ್ಣ ಅಂದೆ. ಎಷ್ಟು ಅಂದರು.
ಹ್ಞೂ
ಮೂರುವರೆ ಸಾವಿರ ಆಗುತ್ತೆ ಅಂದೆ.
ಓಕೆ.
ಎಲ್ಲಿಗೆ?
ಶ್ರೀರಾಮ್ಪುರಕ್ಕೆ ಅಂತ ಹೇಳಿದ್ರು.
ಹ್ಞೂ
ಶಿವಾಜಿನಗರ.
ಶಿವಾಜಿನಗರಕ್ಕೆ ಅಂತ ಹೇಳಿದ್ರು.
ಹ್ಞೂ
ನೆಕ್ಸ್ಟು ಆಯಿತು, ಮೂರು ಸಾವಿರ ಕೊಡ್ತೀನಿ ಬಾಪ್ಪ, ಆಯಿತು ಅದೇನು ಸೇರಿಸ್ಕೊಡ್ತೀನಿ ಬಾ ಅಂತ ಕರ್ಕೊಂಡು ಬಂದರು.
ಹ್ಞೂ
ಅಲ್ಲಿ ಏಳುವರೆ ಬಿಟ್ಟೆ.
ಹ್ಞೂ
ಏಳುವರೆ ಬಿಟ್ಟೆ.
ಹ್ಞೂ
ನೈಟ್ ಒಂದು ಹತ್ತು ಗಂಟೆಗೆ ಬಂದೆ ಶಿವಾಜಿನಗರಕ್ಕೆ.
ಹತ್ತು ಗಂಟೆಗೆ.
ಶಿವಾಜಿನಗರಕ್ಕೆ ಬಂದೆ.
ಓಕೆ
ಅಲ್ಲಿಂದ ಇಲ್ಲಿ ಮುಂದೆ ಯಾವುದು ನಾಗವಾರ ರೋಡು, ನಾಗವಾರ ರೋಡ್ಗೆ ನಡಿಯಪ್ಪ ಅಂದ.
ಓಕೆ.
ಸರ್, ನೀವು ಬುಕ್ ಮಾಡಿರೋದು ಇಲ್ಲಿಗೆ ಹೇಳಿರೋದು ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಅಂತ.
ಹ್ಞೂ
ಇಲ್ಲಿಂದ ಮುಂದೆ ಕರ್ಕೊ ಹೋಗ್ತಿದ್ದಾರೆ, ಎಕ್ಸ್ಟ್ರಾ ಕೊಡ್ತೀನಿ ಒಂದು ಸ್ವಲ್ಪ ಅಲ್ಲಿ ಬಿಟ್ಕೊಡಪ್ಪ ಕತ್ಲೆ ಟೈಮು ಅಂದ.
ಹ್ಞೂ
ಅಲ್ಲಿಗೆ ಹೋತು ಹತ್ತುವರೆ ಆಯ್ತು ಇಲ್ಲಿ ನಾಗವಾರ ಹತ್ರ ಬರೋಕ್ಕೆ.
ಓಕೆ.
ಅಲ್ಲಿ ಅಲ್ಲೊಂದು ಹತ್ತು ನಿಮಿಷ ವೆಯ್ಟ್ ಮಾಡಿಸ್ತಾ ಅಲ್ಲಿ ಯಾರಿಗೋ ಅದೇನೋ ಗಾಂಜಾ ಏನೋ ಕೊಟ್ಟ ಕವರಲ್ಲಿ.
ಹ್ಞೂ
ಅವಾಗ ನನಗೆ ಫುಲ್ ಡೌಟ್ ಬಂದ್ಬಿಡ್ತು, ಗಾಂಜಾ ತಂದಾನೆ ಅಂದ್ಬಿಟ್ಟು.
ಓ, ಯಾರಿಗೋ ಕೊಟ್ಟ.
ಯಾರೋ ಗಾಡೀಲಿ ಬಂದ್ಬಿಟ್ಟು ಈಸ್ಕೊ ಹೋದ.
ಹ್ಞೂ ಓಕೆ.
ಹಿಂದಿಲಿ ಮಾತಾಡ್ದ.
ಹಲೋ,
ಹಿಂದಿಲಿ ಮಾತಾಡ್ಬಿಟ್ಟು ಕರ್ಸ್ಬಿಟ್ಟು ಕೊಟ್ಟ. ಅಲ್ಲೇ ಕಿಟಕಿಲೇ ಕೊಟ್ಬಿಟ್ಟ, ಕಾರಲ್ಲೇ ಕೂತ್ಕೊಂಡು.
ನಾವು ಹೋಗ್ಯಪ್ಪ
ಹ್ಞೂ
ತಿರ್ಗಾ ಫುಲ್ ಡೌಟ್ ಬಂದ್ಬಿಡ್ತು ನನಗೆ.
ಆಯ್ತಾ? ನೀನು ಸ್ವಲ್ಪ ಹೋಗ್ಬೇಡ, ನಮ್ಮ ಅಣ್ಣಗೆ
ನನಗೆ ಇವ್ನು ನಿಲ್ಲಿಸ್ಬಿಟ್ಟು ಹೊಂಟ್ರೆ ಸಾಕು ಅನಿಸ್ಬಿಡ್ತು.
ಹ್ಞೂ ನಿಂಗೆ ಡೌಟ್ ಬಂದಾಗ?
ನಮ್ಮ ಅಣ್ಣಗೆ ಸ್ವಲ್ಪ ಹೋಗ್ಬೇಡ ಹಸುಲಾಕ.
ಡೌಟ್ ಬಂದು ಅವ್ನು ಕೆಳಕ್ಕೆ ಇಳಿಲಿಲ್ಲ ಕಾರಿಂದ.
ಓಕೆ.
ತಿರ್ಗಿ ಯೂ ಟರ್ನ್ ಮಾಡ್ಕಪ್ಪ ಅಂದ.
ಆಯ್ತು, ಹಾಕ್ಬಿಟ್ಟು ಇನ್ನೊಂದು ಅರ್ಧ ಗಂಟೆ.
ಯೂ ಟರ್ನ್ ಮಾಡ್ಕೊಂಡೆ.
ಏನ್ ಮಾಡಿ ಆಪ್ರೇಷನ್ಗೆ ಹೋಗ್ಕೋಯ್ತವ್ರೆ,
ಹಾಂ
ಯೂ ಟರ್ನ್ ಮಾಡ್ಕೊಂಡೇಟ್ಗೆ,
ಆಪ್ರೇಷನ್ಗೆ ಹೋಗ್ಕೋಯ್ತವ್ರೆ, ಕಳ್ಸ್ಬಿಟ್ಟು ಬರ್ತೀನಿ.
ಹ್ಞೂ
ಸರ್ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಹೇಳಿದ್ರೆ ಇಲ್ಲಿ ಲಾಸ್ಟ್ ಸರ್, ನಾನು ಹೋಗಲ್ಲ,
ನಮ್ಮ ಅಪ್ಪನ ಆಗೋದಿಲ್ಲ ಅಂದ್ರೆ
ಹ್ಞೂ
ಅದೇನೇ ನಾನು ದುಡ್ಡು ಕೊಟ್ಬಿಡಿ, ನಾನು ಹೊಂಟೋಯ್ತೀನಿ ಸರ್, ನಮ್ಮ ಓನರ್ ಫೋನ್ ಮಾಡ್ತಾರೆ, ಕಾರ್ ಓನರು,
ಪ್ಲಾಸ್ಟಿಕ್ ಸರ್ಜರಿ ಮಾಡ್ತಾರ. ಏನು ಮಾಡ್ತೀನಿ
ಹ್ಞೂ
ನಾನು ಮೈಸೂರು ಹೊಂಟೈತೀನಿ, ರಿಟರ್ನ್ ಡ್ಯೂಟಿ ಐತೆ ನನಗೆ ಅಂದೆ.
ಹಂಗೆ ಟಿ ವಿಲೆಲ್ಲ ಟಿ ವಿ ಕಳಿಸಿದ ಟಿ ವಿಲಿ ಏನಾರು ಬರ್ತಾರೆ, ಹಂಗೆ ಮಾಡ್ತೀನಿ.
ಹ್ಞೂ
ಆಮೇಲೆ ಅವನು ಅವ್ನು ಯೋಚನೆ ಮಾಡ್ಬಿಟ್ಟು, ನನ್ನ ಹತ್ರ ದುಡ್ಡಿಲ್ಲ, ಶಿವಾಜಿನಗರ ನಡೀತಿರಲ್ಲ, ನನ್ನ
ಜಲ್ದಿ ಹಾಕ್ಬಿಟ್ಟು ಫೋನ್ ಮಾಡು, ಫುಡ್ ಹಾಕ್ಬಿಟ್ಟು ಫೋನ್ ಮಾಡಿ ಬೇಗ.
ಹ್ಞೂ
ಫ್ರೆಂಡ್ಸ್ಗಳವ್ರು ಈಸ್ಕೊಡ್ತೀನಿ, ನನ್ನ ಹತ್ರ ಅಮೌಂಟ್ ಇಲ್ಲ ಇವಾಗ ನನ್ನ ಹತ್ರ ಕ್ಯಾಶು ಅಂದ.
ಹ್ಞೂ
ಸರ್ ಹೆಂಗಾಗುತ್ತೆ ಸರ್, ಅಲ್ಲಿಂದ ಇಲ್ಲಿ ಕರ್ಕೊಂಬರ್ತೀರಿ, ಇಲ್ಲಿಂದ ಅಲ್ಲಿಗೆ ನಡೀರಿ ಶಿವಾಜಿನಗರಕ್ಕೆ ಅಂತೀರಲ್ಲ ಅಂದೆ.
ಹ್ಞೂ
ಹಾಂ ಸರಿ ಆಯಿತು, ಅಲ್ಲಿಗೆ ದೂರ ಅಂದರೆ ನೀನು ಇಲ್ಲ ಸ್ವಲ್ಪ ಮುಂದೆ ನಡಿ, ನಾಗವಾರ ರೋಡಿಗೆ ನಡಿ, ಮೇನ್ ರೋಡ್ಗೆ, ಅಲ್ಲಿ ನಮ್ಮ ಅಕ್ಕವ್ರ ಮನೆ ಐತೆ, ಈಸ್ಕೊಡ್ತೀನಿ ದುಡ್ಡು, ನೀನು ಹೋಗು ಅಂದ.
ಹ್ಞೂ ಹ್ಞೂ
ಹಾಂ ಆಯಿತು ಅಣ್ಣ ಅಂದ್ಬಿಟ್ಟು ಹೋದೆ.
ಹ್ಞೂ
ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಮುಂದೆ ಹೊರಟೋಗಿ ಲೆಫ್ಟಿಗೆ ತಗೋ ಅಂದ.
ಹ್ಞೂ
ಲೆಫ್ಟಿಗೆ ತಗೊಂಡೆ, ಈ ರೋಡಲ್ಲ ಈ ರೋಡಲ್ಲ ಪಕ್ಕದ ರೋಡು ಅಂದ.
ಈ ಥರ ಆಗಿದೆ ಅಂತ ಹೇಳಿ ಫೋಟೋಗಳೆಲ್ಲ ಹಾಕಿದ್ರು. ಹಾಕಿದ ತಕ್ಷಣ ನಾನು ಇಮಿಡಿಯೇಟ್ಲಿ ಎಣ್ಣೂರು ಭಾಗದಲ್ಲಿ ಆಗಿರೋದ್ರಿಂದ ನಮ್ಮವರು ಅಲ್ಲೊಬ್ಬರು ನಮ್ಮ ಲೀಡ್ರ್ ಅವರು ಅವರೇ ಹಿಂದೂದರು ಅನ್ನಾಪುರ್ ಸಾರು ಅಂತ, ಅವ್ರಿಗೆ ಸರ್ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಈ ಥರ ಆಗಿದೆ ಸರ್, ಅವ್ರಿಗೆ ಹಿಂಗೆಲ್ಲ ಆಗಿದೆ ಅಂತ ಹೇಳಿ ಫೋಟೋ ಎಲ್ಲ ಹಾಕಿದ ತಕ್ಷಣ ಅವರು ಎಸ್ ಪಿ ಸಾಹೇಬ್ರಿಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಇನ್ಸ್ಪೆಕ್ಟರ್ಗೆ, ಲೋಕಲ್ ಇನ್ಸ್ಪೆಕ್ಟರ್ಗೆ ಎಲ್ರಿಗೂ ಮಾತಾಡಿ ಹಿಂಗಾಗಿದೆ, ಅದನ್ನು ಕೂಡಲೇ ಇದು ಮಾಡಬೇಕು ಅಂದಾಗ ಇನ್ಸ್ಪೆಕ್ಟರ್ ಸರ್ಕಲ್ ಇನ್ಸ್ಪೆಕ್ಟ್ರು ಕೂಡಲೇ ಸ್ಪಂದಿಸಿ ಒಂದು ತಂಡನ ರಚನೆ ಮಾಡಿದ್ದಾರೆ. ಬೆಳಗ್ಗೆ ನಿನ್ನೆನೆ ಹೇಳಿದ ತಕ್ಷಣನೇ ನಿನ್ನೆ ಎಫ್ I R ಆಗಿದೆ. ಎಫ್ I R ಆಗಿದ ತಕ್ಷಣ ಒಂದು ತಂಡ ರಚನೆ ಆಗಿದೆ, ಸ್ಪೆಷಲ್ ತಂಡ. ಸ್ಪೆಷಲ್ ತಂಡ ರಚನೆ ಆದಮೇಲೆ ಅವರು ಇವರು ಎಲ್ಲ ಎಲ್ಲ ಕಡೆ ಹೋದ್ಮೇಲೆ ಈಗ ಕಾರು ಒಂದು ಇವ್ರದ್ದು ಇದಿತ್ತಲ್ಲ, ಯಾವುದೋ G P S trace ಮಾಡಿ ಅದ್ರ ಲೊಕೇಶನ್ ಸಿಕ್ಕಿದ್ಮೇಲೆ ಇವಾಗ ಕಾರ್ ಸಿಕ್ಕಿದೆ.
G P
ಅದ್ರಿಗೆ ಏನಪ್ಪಾ ಅಂದ್ರೆ ಇದು ಎಲ್ಲ ತುಂಬಾ ನೋವು ಪಡುವಂಥದ್ದು. ಇದು ಎಲ್ಲ ಚಾಲಕರಿಗೆ ಇದು ನಾನೊಂದು ಮಾಹಿತಿ ಕೊಡೋದೇನಪ್ಪ ಅಂದ್ರೆ, ಇದು ಅವತ್ತು ಇವ ಏನಾದರೂ ರಾತ್ರಿ ಒಂದು ಸ್ವಲ್ಪ ಯಾಮಾರಿದ್ರು ಪ್ರಾಣಕ್ಕೆ ಎಫೆಕ್ಟ್ ಆಗ್ತಿತ್ತು. ಇವತ್ತು ಎಲ್ಲ ಡ್ರೈವರ್ಗಳನ್ನು ನಾನು ಕೇಳ್ಕೊಳ್ಳೋದಿಷ್ಟೇ, ಅವ್ರಿಗೆ ಯಾವುದೇ ಒಂದು ಈ ಥರ ಸಮಸ್ಯೆ ಬಂದಾಗ ಈಗ ಸಪ್ರೇಟಾಗಿ ಬಾಡಿಗೆ ಮಾಡ್ಕೊಂಡು ಬರ್ತಾರೆ ಅಂದಾಗ ಅವರು ಒಂದು ಜವಾಬ್ದಾರಿಯಿಂದ ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಈಗ ಒಂದು ಹಿಂಗೆ ಅನುಮಾನ ಬಂದ ತಕ್ಷಣ ಒಂದೊಂದು ಜೀರೋಗೆ ಕಾಲ್ ಮಾಡಬೇಕು. ಅದಾದಮೇಲೆ ಅದು ಆಗ್ಲಿಲ್ವಾ, ಪ್ರಾಣ ಉಳ್ಕೊಂಡ್ರೆ ಸಾಕಪ್ಪ ಅನ್ನೋ ಒಂದು ಈ ಸ್ಥಿತಿ ಬಂದಾಗ ಅಲ್ಲಿ ಬರಬೇಕಾದ್ರೆ ಈ ಗಾಡಿ ನಂಬರ್ನ, ವೆಹಿಕಲ್ ನಂಬರ್ ತಗೋ, ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ ತಗೋಬೇಕಾಗಿತ್ತು. ಆ ನಂಬರು ಇಲ್ಲ, ನಂಬರ್ ಏನು ತಗೊಂಡಿರ್ಲಿಲ್ಲ. ಅದರಿಂದ ಇಷ್ಟೆಲ್ಲ ತೊಂದರೆ ಆಗಿದೆ. ಇಡೀ ಕರ್ನಾಟಕಕ್ಕೆ ನಾನು ಏನು ಹೇಳ್ತೀನಪ್ಪ ಅಂತಂದರೆ, ಯಾವುದೇ ಒಬ್ಬ ಚಾಲಕ ಏನೇ ಒಬ್ಬರನ್ನ ಒಬ್ಬರನ್ನ ನಾವು ಕರ್ಕೊಂಡ್ ಬರ್ತಾ ಇದ್ದೀವಿ ಅಂದಾಗ ಅಲ್ಲಿ ಅವ್ರದ್ದು ಕಂಪ್ಲೀಟ್ ದಾಖಲೆ ತಗೊಂಡು ಅವ್ರದ್ದು ನಂಬರ್ ತಗೊಂಡು ನಮ್ಮ ಲೈವ್ ಲೊಕೇಶನ್ನ ಫ್ಯಾಮಿಲಿ ಅವ್ರಿಗೆ ಯಾರಿಗಾದ್ರೂ ಒಬ್ರಿಗೋ ಇಬ್ರಿಗೋ ಫ್ಯಾಮಿಲಿ ಅವ್ರಿಗೆ ನಂಬರ್ ಕೊಡಬೇಕು.
ಹಲೋ, ಹಾಂ
ಮತ್ತು ನಂಬರ್ ಕೊಟ್ಟು ಹಿಂಗೆ ಏನಾದರೂ ಆಗುತ್ತೆ ಅಂತ ಒಂದು ಸ್ವಲ್ಪ ಅನುಮಾನ ಬಂದ ತಕ್ಷಣ ಹಂಡ್ರೆಡ್ಗೆ ಲೋಕಲ್ ಪೊಲೀಸ್ ಅವ್ರಿಗೆ ಇಮಿಡಿಯೇಟ್ಲಿ ಆಗುತ್ತೆ. ನಿರ್ಜನ ಪ್ರದೇಶಕ್ಕೆ ಹೋಗುವಾಗ ಒಂದು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ಒಂದು ದೊಡ್ಡ.
ಸರ್, ಮೇಡಮ್, ಈಗ ಈ ಕಮ್ ಎಫ್ I R ಆಗಿದೆಯಲ್ಲ, ಯಾವ ಅಂಡರ್?